ಏನು ಪೌರ ಕಾರ್ಮಿಕರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿಗೆ ರಾಜ್ಯಾದ್ಯಂತ ಏನು ಮುಷ್ಕರವನ್ನು ಹೇರಿದ್ದಾರೆ. ಈ ಮುಷ್ಕರದ ಹಿನ್ನೆಲೆ ಬೀದರ್ ನಗರದಲ್ಲೂ ಕೂಡ ಪೌರ ಕಾರ್ಮಿಕರು ಏನು ಬೀದರ್ನ ನಗರಸಭೆ ಕಚೇರಿಯ ಮುಂಭಾಗದಲ್ಲಿ ಮುಷ್ಕರಕ್ಕೆ ಕೂತಿದ್ದಾರೆ. ಈ ಮುಷ್ಕರದ ಹಿನ್ನೆಲೆ ನೋಡ್ತಿರ್ಬೋದು ಅದರ ಪರಿಣಾಮ ಏನಾಗಿದೆ ಅಂತ. ಏನು ಪೌರ ಕಾರ್ಮಿಕರು ನಿತ್ಯ ಏನು ಜನರು ಬೆಳಗ್ಗೆ ಏಳೋಕ್ಕಿಂತ ಮುಂಚೆನೇ ಬೀದಿಗಳಿಗೆ ಇಳಿದು ಏನು ರಸ್ತೆಗಳನ್ನು ಊರನ್ನು ಸ್ವಚ್ಛ ಮಾಡ್ತಿದ್ರು. ಈಗ ಅವರು ಏನು ಮುಷ್ಕರ ಹೇರಿದ ಹಿನ್ನೆಲೆ ಇಡೀ ಬೀದರ್ ನಗರ ಒಂದು ರೀತಿ ಕಸ ರಾಶಿಗಳಿಂದ ಗೊಬ್ಬು ನಾರ್ತಾ ಇದೆ ಅಂತ ಹೇಳ್ಬೋದು. ಎಲ್ಲೆಂದರಲ್ಲಿ ಪ್ರತಿಯೊಂದು ರಸ್ತೆಗಳಲ್ಲೂ ಕೂಡ ಏನು ಕಸಗಳು ತುಂಬಿದ್ದಾವೆ. ಈಗ ನಾವು DCC ಬ್ಯಾಂಕ್ನ ಹಿಂಭಾಗದಲ್ಲಿದ್ದೀವಿ. ಈ DCC ಬ್ಯಾಂಕ್ನ ಹಿಂಭಾಗದಲ್ಲಿ ಸಂಪೂರ್ಣವಾಗಿ ಕಸ ಇದೆ, ನೋಡ್ತಿರ್ಬೋದು ನೀವು ಎಲ್ಲಿವರೆಗೂ ಆ ಕಸ ಇದೆ ಅಂತ. ಇದು ಒಂದೇ ಅಂತಲ್ಲ, ಎಲ್ಲ ಬೀದರ್ ನಗರದ ಯಾವುದೇ ಒಂದು ಪ್ರಮುಖ ರಸ್ತೆಗಳಿಗೆ ಹೋದರೂ ಸಹ ನಿಮಗೆ ಇದೇ ರೀತಿ ಒಂದು ಕಸದ ರಾಶಿಗಳು ಕಾಣ್ತವೆ. ಏನು ಕಳೆದ 3 ದಿನಗಳಿಂದ ಅವರು ಮುಷ್ಕರನ್ನು ಹೇರಿದ್ರು, ಇವತ್ತು 4ನೇ ದಿನ. ಅಂದರೆ ಕಳೆದ 4 ದಿನಗಳಿಂದ ಅವರು ಏನು ಈ ಸ್ವಚ್ಛತಾ ಕಾರ್ಯದಲ್ಲಿ ಇಳಿದೇ ಇರೋ ಕಾರಣ ಕಂಪ್ಲೀಟಾಗಿ ಬೀದರ್ ನಗರ ಒಂದು ರೀತಿ ಕಸದ ತೊಟ್ಟಿಯ ರೀತಿ ಏನು ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಗೊಬ್ಬು ನಾರ್ತಾ ಇದೆ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸಹ ನಮಗೆ ಕಷ್ಟಪಡುವ ವಾತಾವರಣ ನಿರ್ಮಾಣವಾಗಿದೆ. ನೋಡ್ತಿರ್ಬೋದು ನೀವು ರಸ್ತೆ ಪಕ್ಕ ಆ ಕಡೆ ಈ ಕಡೆ ಏನು ಈಗ ಮಳೆ ಕೂಡ ಬರ್ತಾ ಇರೋದ್ರಿಂದ ಕಸದ ರಾಶಿ, ಕಸ ಎಲ್ಲ ಗಟರ್ನಲ್ಲಿ ಬಿದ್ದಾಗ ಆ ನೀರು ಹರಿಯೋಕ್ಕೆ ಜಾಗ ಇರಲ್ಲ. ಮಳೆ ಬಂದಾಗ ನೀರು ರಸ್ತೆ ಮೇಲೆಲ್ಲ ಹರಿದು ಜನರು ಏನು ವಾಸ ಮಾಡುವ ಮನೆಗಳಿಗೂ ಕೂಡ ನೀರು ಬರುವ ಸಾಧ್ಯತೆಗಳು ಹೆಚ್ಚಾಗಿವೆ. ಏನು ರಾಜ್ಯ ಸರ್ಕಾರದ ಏನು ಪೌರ ಆಡಳಿತ ಸಚಿವರಂತ ರಹೀಂ ಖಾನ್ ಅವರು ಏನು ಬೀದರ್ನವರೇ ಆಗಿರೋದ್ರಿಂದ ಶಾಸಕರು ಮೊನ್ನೆ ಅವರು ಏನು ಮುಷ್ಕರಕ್ಕೆ ಕೂತಾಗ ಮೊದಲನೇ ದಿನನೇ ಅಲ್ಲಿಗೆ ಭೇಟಿ ನೀಡ್ತಾರೆ, ಅವರ ಮನವಿಯನ್ನು ಸ್ವೀಕರಿಸ್ತಾರೆ. ಆದರೆ ಅವರ ಯಾವ ಮನವಿಗೆ ಸಚಿವರು ಇಂತಿಷ್ಟು ಸಮಯವನ್ನು ಕೇಳ್ತಾರೆ, ಒಂದಿಷ್ಟು ಮನವಿಗಳಿಗೆ ಈಡೇರಿಸಲಿಕ್ಕೆ ಆಗಲ್ಲ ಅಂತ ಏನೋ ಹೇಳ್ತಾರೆ. ಆ ಕಾರಣ ಅವರು ಮುಷ್ಕರವನ್ನು ಹಿಂಪಡೆದಿಲ್ಲ. ಆದ್ದರಿಂದ ಏನು ಕಂಪ್ಲೀಟಾಗಿ ಅವರು ಕೆಲಸವನ್ನು ನಿಲ್ಲಿಸಿದ ಕಾರಣ ಈ ರೀತಿ ನಗರ ಒಂದು ರೀತಿ ಕಸದ ತೊಟ್ಟಿಯಾಗಿ ಬಿಂಬಿತವಾಗಿದೆ ಅಂತ ಹೇಳ್ಬೋದು. ನೋಡ್ಬೇಕಿನ್ನು ಎಷ್ಟೆಲ್ಲ ದಿನಗಳಲ್ಲಿ ಸರ್ಕಾರ ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸ್ತದೆ, ಯಾವಾಗ ಅವರು ಮತ್ತೆ ಕೆಲಸಕ್ಕೆ ಬರ್ತಾರೆ, ಜನರು ಈ ದುರ್ನಾತದಿಂದ ಯಾವಾಗ ಮುಕ್ತಿ ಪಡಿತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.